ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ಯಾಕೆ ಕೆಲವರು ಈ ಜಗತ್ತಿನವರೇ ಅಲ್ಲವೇನೋ ಎಂಬಂತೆ ಬದುಕುತ್ತಾರೆ? ಅವರು ನಮ್ಮ ಜೊತೆಯೇ ಇರುತ್ತಾರೆ, ಆದರೆ ಅವರ ಕಣ್ಣುಗಳು ಬೇರೆಯೇ ಪ್ರಪಂಚವನ್ನು ನೋಡುತ್ತಿರುತ್ತವೆ. ಅವರು ಅತ್ಯಂತ ಕರುಣಾಮಯಿಗಳು, ಆದರೆ ಅವರದೇ ಪ್ರಪಂಚದಲ್ಲಿ ಕಳೆದು ಹೋಗಿರುತ್ತಾರೆ. ಹೌದು, ನಾವು ಮಾತನಾಡುತ್ತಿರುವುದು ರಾಶಿಚಕ್ರದ ಕೊನೆಯ ಅತ್ಯಂತ ನಿಗೂಢವಾದ ಮತ್ತು ಅತ್ಯಂತ ಸೂಕ್ಷ್ಮವಾದ ಮೀನರಾಶಿಯ ಬಗ್ಗೆ. ಇಂದು ನಾವು ಕೇವಲ ಅವರ ಗುಣಗಳ ಬಗ್ಗೆ ಮಾತನಾಡುವುದಿಲ್ಲ. ನಾವು ಅವರ ಆತ್ಮದ ಆಳಕ್ಕೆ ಇಳಿದು ಅವರ 5 ಆಂತರಿಕ ದೌರ್ಬಲ್ಯಗಳನ್ನು, ವರ್ಸ್ಟ್ ಹ್ಯಾಬಿಟ್ಸ್ ಅನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಇವುಗಳನ್ನು ಕೆಟ್ಟ ಅಭ್ಯಾಸಗಳು ಎನ್ನುವುದಕ್ಕಿಂತ ಸವಾಲುಗಳು ಎನ್ನಬಹುದು. ಇವು ಅವರ ಜೀವನದ ಪ್ರಗತಿಗೆ ಅಡ್ಡಿಯಾಗುತ್ತಿರಬಹುದು. ನೀವು ಮೀನರಾಶಿಯವರಾಗಿದ್ದರೆ ಈ ವಿಡಿಯೋ ನಿಮ್ಮ ಜೀವನದ ಕನ್ನಡಿಯಾಗಬಹುದು. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಲು ಒಂದು ದಾರಿಯಾಗಬಹುದು. ನೀವು ಮೀನರಾಶಿಯವರ ಸಂಗಾತಿಯಾಗಿದ್ದರೆ ಈ ವಿಶ್ಲೇಷಣೆ ಅವರ ನಡವಳಿಕೆಯ ಹಿಂದಿನ ಕಾರಣವನ್ನು ನಿಮಗೆ ತೋರಿಸಬಹುದು. ಈ ನಿಗೂಢ ಪಯಣವನ್ನು ಮುಂದುವರಿಸುವ ಮೊದಲು ನೀವು ನಮ್ಮ ಜ್ಯೋತಿಷ್ಯವಾಣಿ ಕುಟುಂಬದ ಭಾಗವಾಗಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ. ಪಕ್ಕದಲ್ಲಿರುವ ಗಂಟೆಯ ಗುರುತನ್ನು ಒತ್ತಲು ಮರೆಯಬೇಡಿ. ಈ ವಿಡಿಯೋವನ್ನು ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆ ಅಥವಾ ಸಂಗಾತಿಗೆ ಶೇರ್ ಮಾಡಿ. ಯಾಕೆಂದರೆ ನಾವು ಚರ್ಚಿಸಲಿರುವ 5 ಸೀಕ್ರೆಟ್ಗಳಲ್ಲಿ ನಾಲ್ಕನೇ ಸೀಕ್ರೆಟ್ ಮೀನರಾಶಿಯವರ ಅತಿದೊಡ್ಡ ನೋವು ಮತ್ತು ಅದರಿಂದ ಹೊರಬರುವ ಮಾರ್ಗವನ್ನು ಬಹಿರಂಗಪಡಿಸುತ್ತದೆ. ಅದನ್ನು ತಪ್ಪಿಸಿಕೊಳ್ಳಬೇಡಿ. ಬನ್ನಿ, ಮೊದಲನೇ ಸವಾಲನ್ನು ನೋಡೋಣ. ಸವಾಲು 1: ಹಣಕಾಸಿನ ನಿರ್ವಹಣೆಯಲ್ಲಿ ಗೊಂದಲ. ಹೌದು, ಮೀನರಾಶಿಯವರು ಸಾಮಾನ್ಯವಾಗಿ ಹಣದ ವಿಷಯದಲ್ಲಿ ತುಂಬಾ ಕೆಟ್ಟವರು ಎಂದು ಹೇಳಲಾಗುತ್ತದೆ. ಅವರು ಶಾಪಿಂಗ್ ಮಾಡುವುದರಲ್ಲಿ ಹಣ ಖರ್ಚು ಮಾಡಬಹುದು ಅಥವಾ ಸ್ನೇಹಿತರಿಗೆ ಸುಲಭವಾಗಿ ಸಾಲ ಕೊಟ್ಟು ಬಿಡಬಹುದು. ಅವರ ಕೈಯಲ್ಲಿ ದುಡ್ಡು ನಿಲ್ಲುವುದಿಲ್ಲ. ಆದರೆ ಯಾಕೆ? ಅವರು ದುರಾಸೆಯವರೇ? ಖಂಡಿತ ಇಲ್ಲ. ನಿಗೂಢ ಕಾರಣ, the mystical Y. ಸ್ನೇಹಿತರೆ, ಮೀನರಾಶಿಯು 12ನೇ ಮನೆ. ಇದು ಮೋಕ್ಷದ ಮನೆ, ವೈರಾಗ್ಯದ ಮನೆ. ಇವರ ಆತ್ಮಕ್ಕೆ ಈ ಭೌತಿಕ ಜಗತ್ತಿನ ಹಣ, ಆಸ್ತಿ ಇವುಗಳ ಮೇಲೆ ಒಂದು ಸಹಜವಾದ ಹಿಡಿತ ಇರುವುದಿಲ್ಲ. ಅವರು ಹಣವನ್ನು ಒಂದು ಶಕ್ತಿಯಾಗಿ, ಎನರ್ಜಿಯಾಗಿ ನೋಡುತ್ತಾರೆಯೇ ಹೊರತು ವಸ್ತುವಾಗಿ ನೋಡುವುದಿಲ್ಲ. ಹಾಗಾಗಿ ಆ ಶಕ್ತಿ ಹರಿಯುತ್ತಲೇ ಇರಬೇಕು ಎಂದು ಅವರು ನಂಬುತ್ತಾರೆ. ಉಳಿಸಬೇಕು ಎನ್ನುವ ಭೂಮಿತತ್ವ ಇವರಲ್ಲಿ ಕಡಿಮೆಯಿದೆ. ಅವರ ಈ ಆದರ್ಶವಾದಿ ದೃಷ್ಟಿಕೋನವೇ ಅವರನ್ನು ಸಾಲದ ಸುಳಿಗೆ ತಳ್ಳುತ್ತದೆ. ಪ್ರೇರಣಾತ್ಮಕ ಪರಿಹಾರ, the motivational how. ಮೀನರಾಶಿಯವರೇ, ನಿಮ್ಮ ಈ ಉದಾರ ಗುಣವನ್ನು ನಾವು ಗೌರವಿಸುತ್ತೇವೆ. ಆದರೆ ಈ ಜಗತ್ತಿನಲ್ಲಿ ಬದುಕಲು ಗ್ರೌಂಡಿಂಗ್ ಅವಶ್ಯಕ.
1. ಹಣವನ್ನು ಗೌರವಿಸಿ. ಹಣವನ್ನು ಕೆಟ್ಟದು ಎಂದುಕೊಳ್ಳಬೇಡಿ. ಅದು ನಿಮ್ಮ ಕನಸುಗಳನ್ನು ನನಸು ಮಾಡಲು ಬೇಕಾದ ಒಂದು ಸಾಧನ ಅಷ್ಟೇ. 2. ಆಟೋಮ್ಯಾಟಿಕ್. ಒಂದು ಭಾಗವನ್ನು ಸ್ವಯಂಚಾಲಿತವಾಗಿ ಬೇರೆ ಖಾತೆಗೆ ಅಥವಾ ಹೂಡಿಕೆಗೆ ವರ್ಗಾವಣೆ ಮಾಡಿಬಿಡಿ. 3. ಲೆಕ್ಕಪರಿಶೋಧಕರ ಸಹಾಯ ಪಡೆಯಿರಿ. ನಿಮಗೆ ಲೆಕ್ಕ ಇಡುವುದು ಕಷ್ಟವಾದರೆ ಒಬ್ಬ ಅಕೌಂಟೆಂಟ್ ಅಥವಾ ಆರ್ಥಿಕ ಸಲಹೆಗಾರರ ಸಹಾಯ ಪಡೆಯಿರಿ. ಇದರಲ್ಲಿ ತಪ್ಪೇನಿಲ್ಲ. ಸವಾಲು 2: ವಿಳಂಬ ಮಾಡುವ ಸ್ವಭಾವ. ಮೀನರಾಶಿಯವರ ಮತ್ತೊಂದು ದೊಡ್ಡ ಸವಾಲು ಎಂದರೆ ಕೆಲಸಗಳನ್ನು ಮುಂದೂಡುವುದು. ಒಂದು ಕೆಲಸ ಅವರಿಗೆ ಇಷ್ಟವಿಲ್ಲದಿದ್ದರೆ ಅದನ್ನು ಮಾಡುವುದನ್ನು ತಪ್ಪಿಸುತ್ತಲೇ ಇರುತ್ತಾರೆ. ಕೊನೆಯ ಕ್ಷಣದವರೆಗೂ ಕಾಯ್ದು ನಂತರ ಆತುರದಲ್ಲಿ ಮಾಡಿ ಮುಗಿಸುತ್ತಾರೆ. ಜನರು ಇದನ್ನು ಸೋಮಾರಿತನ ಎಂದು ಕರೆಯಬಹುದು. ಆದರೆ ನಿಗೂಢ ಕಾರಣ, the mystical Y. ಇದು ಸೋಮಾರಿತನ ಅಲ್ಲ. ಇದು ಓವರ್ವೆಲ್ಮ್, ಅಂದರೆ ಅತಿಯಾದ ಭಾರ. ಮೀನರಾಶಿಯವರು ಎಂಪ್ಯಾತ್ಗಳು. ಅವರು ಕೇವಲ ಕೆಲಸವನ್ನು ನೋಡುವುದಿಲ್ಲ, ಆ ಕೆಲಸದ ಹಿಂದಿನ ಭಾವನೆಗಳನ್ನು ಕೂಡ ಹೀರಿಕೊಳ್ಳುತ್ತಾರೆ. ಒಂದು ಕಷ್ಟದ ಕೆಲಸ ಅವರಿಗೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ದಣಿವನ್ನು ಉಂಟುಮಾಡುತ್ತದೆ. ಆ ನೋವಿನಿಂದ ತಪ್ಪಿಸಿಕೊಳ್ಳಲು ಅವರು ಆ ಕೆಲಸವನ್ನೇ ಮುಂದೂಡುತ್ತಾರೆ. ಅಲ್ಲದೆ ಇವರು ಪರಿಪೂರ್ಣತೆಯನ್ನು ಬಯಸುತ್ತಾರೆ. ಪರ್ಫೆಕ್ಟ್ ಆಗಿ ಮಾಡಲು ಸಾಧ್ಯವಾಗದಿದ್ದರೆ ಅದನ್ನು ಶುರು ಮಾಡುವುದೇ ಬೇಡ ಎಂದು ಸುಮ್ಮನಾಗಿ ಬಿಡುತ್ತಾರೆ. ಪ್ರೇರಣಾತ್ಮಕ ಪರಿಹಾರ, the motivational how. ಮೀನರಾಶಿಯವರೇ, ನಿಮ್ಮ ಈ ಸೂಕ್ಷ್ಮತೆಯೇ ನಿಮ್ಮ ಶಕ್ತಿ. ಅದನ್ನು ಸರಿಯಾಗಿ ಬಳಸಿ. 1. ಮೊದಲ 5 ನಿಮಿಷ. ಕೆಲಸವನ್ನು ಶುರು ಮಾಡಲು ಹೆಜರಿಕೆಯಾದಾಗ ಕೇವಲ 5 ನಿಮಿಷ ಮಾತ್ರ ಮಾಡುತ್ತೇನೆ ಎಂದು ನಿರ್ಧರಿಸಿ. ಒಮ್ಮೆ ಶುರು ಮಾಡಿದರೆ ಆ ಪ್ರವಾಹ ನಿಮ್ಮನ್ನು ತಾನಾಗಿ ಮುನ್ನಡೆಸುತ್ತದೆ. 2. ಕೆಲಸವನ್ನು ವಿಭಗಿಸಿ. ದೊಡ್ಡ ಪರ್ವತವನ್ನು ನೋಡಿ ಭಯಪಡಬೇಡಿ. ಅದನ್ನು ಚಿಕ್ಕ ಚಿಕ್ಕ ಕಲ್ಲುಗಳಾಗಿ ವಿಭಗಿಸಿ. ಪ್ರತಿದಿನ ಒಂದೊಂದು ಕಲ್ಲನ್ನು ಮಾತ್ರ ಎತ್ತಿಡಿ. 3. ಪರ್ಫೆಕ್ಟ್ ಅಲ್ಲ, ಮುಗಿದಿದೆ. Done is better than perfect. ಈ ಮಾತನ್ನು ನೆನಪಿಡಿ. ಮುಗಿಸುವುದು ಮುಖ್ಯ, ಪರಿಪೂರ್ಣತೆಯಲ್ಲ. ಈಗ ನಾವು ಮೂರನೇ ಅಭ್ಯಾಸದ ಕಡೆ ಹೋಗೋಣ. ಇದು ಮೀನರಾಶಿಯವರ ಅತ್ಯಂತ ದೊಡ್ಡ ಗಿಫ್ಟ್, ಆದರೆ ಅದೇ ಅವರ ದೊಡ್ಡ ಕರ್ಸ್ ಕೂಡ ಹೌದು. ಇದರ ರಹಸ್ಯ ನಿಮಗೆ ತಿಳಿದರೆ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಏನದು? ತಿಳಿಯೋಣ ಬನ್ನಿ. ಸವಾಲು 3: ಅತಿಯಾದ ಹಗಲುಗನಸು, ಎಕ್ಸೆಸಿವ್ Daydreaming. ಮೀನರಾಶಿಯವರು ನಮ್ಮ ಜೊತೆ ಮಾತನಾಡುತ್ತಲೇ ಬೇರೆ ಎಲ್ಲೋ ಕಳೆದು ಹೋಗುತ್ತಾರೆ. ಅವರು ಸೃಜನಶೀಲರು ಹೌದು, ಆದರೆ ಅವರ ಕಲ್ಪನಾ ಪ್ರಪಂಚವು ಎಷ್ಟೋ ಸುಂದರವಾಗಿರುತ್ತದೆ ಎಂದರೆ ಈ ವಾಸ್ತವ ಪ್ರಪಂಚ, ರಿಯಾಲಿಟಿ ಅವರಿಗೆ ಬೋರ್ ಅನಿಸುತ್ತದೆ. ಅವರು ತಮ್ಮ ಕನಸುಗಳಲ್ಲಿ ಇಷ್ಟು ಆಳವಾಗಿ ಕಳೆದು ಹೋಗುತ್ತಾರೆ ಎಂದರೆ ತಮ್ಮ ನಿಜವಾದ ಜವಾಬ್ದಾರಿಗಳನ್ನು, ಪ್ರಯಾರಿಟೀಸ್ ಅನ್ನು ಮರೆತುಬಿಡುತ್ತಾರೆ. ಇದು ಅವರ ಕುಟುಂಬದವರಿಗೆ, ಸ್ನೇಹಿತರಿಗೆ ಅಥವಾ ಸಂಗಾತಿಗೆ ಕಿರಿಕಿರಿಯನ್ನು ಉಂಟುಮಾಡಬಹುದು.
ನಿಗೂಢ ಕಾರಣ, the mystical Y. ಯಾಕೆ? ಯಾಕೆ ಎಂದರೆ ನಿಮ್ಮ ಆತ್ಮವು ಒಂದು ಸ್ಪಾಂಜ್ ಇದ್ದ ಹಾಗೆ. ನೀವು ನಿಮ್ಮ ಸುತ್ತಮುತ್ತಲಿನ ಪ್ರತಿಯೊಬ್ಬರ ನೋವನ್ನು, ನಕಾರಾತ್ಮಕತೆಯನ್ನು, ನೆಗೆಟಿವಿಟಿಯನ್ನು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತೀರಿ. ಈ ಪ್ರಪಂಚದ ಶಬ್ದ, ಕೋಪ, ದುಃಖ ಇದೆಲ್ಲವನ್ನು ತಡೆಯುವ ಫಿಲ್ಟರ್ ನಿಮ್ಮಲ್ಲಿ ಇರುವುದಿಲ್ಲ. ಆ ಅತಿಯಾದ ಭಾರವನ್ನು ಇಳಿಸಲು, ನಿಮ್ಮ ಪ್ರಜ್ಞೆಯನ್ನು ಮಂಕಗೊಳಿಸಲು ನೀವು ಈ ಪಲಾಯನವಾದದ ದಾರಿಗಳನ್ನು ಹುಡುಕುತ್ತೀರಿ. ಇದು ಬದುಕುವ ಒಂದು ವಿಧಾನ ಅಷ್ಟೇ. ಪ್ರೇರಣಾತ್ಮಕ ಪರಿಹಾರ, the motivational how. ನಿಮ್ಮ ಈ ಅದ್ಭುತ ಶಕ್ತಿಯನ್ನು ವ್ಯರ್ಥ ಮಾಡಬೇಡಿ. 1. ಚಾನೆಲ್. ನಿಮ್ಮ ಕನಸುಗಳನ್ನು, ಕಲ್ಪನೆಗಳನ್ನು ಒಂದು ಡೈರಿಯಲ್ಲಿ ಬರೆಯಿರಿ. ಕಲೆ, ಸಂಗೀತ, ಬರವಣಿಗೆಯ ಮೂಲಕ ಅದನ್ನು ಜಗತ್ತಿಗೆ ನೀಡಿ. ನಿಮ್ಮ ಸೃಜನಶೀಲತೆಯೇ ನಿಮ್ಮ ದೊಡ್ಡ ಆಸ್ತಿ. 2. ಗ್ರೌಂಡಿಂಗ್ ಅಭ್ಯಾಸ. ಪ್ರತಿದಿನ 10 ನಿಮಿಷ ಬರಿಗಾಲಿನಲ್ಲಿ ಮಣ್ಣು ಅಥವಾ ಹುಲ್ಲಿನ ಮೇಲೆ ನಡೆಯಿರಿ. ಇದು ನಿಮ್ಮನ್ನು ಭೂಮಿಯ ವಾಸ್ತವಕ್ಕೆ ಹಿಡಿದಿಡುತ್ತದೆ. 3. Reality check. Alarm ಇಟ್ಟುಕೊಳ್ಳಿ. ಪ್ರತಿ ಒಂದು ಗಂಟೆಗೊಮ್ಮೆ ನಾನು ಯಾವ ರಿಯಾಲಿಟಿಯಲ್ಲಿ ಇದ್ದೇನೆ, ನಾನು ಏನು ಮಾಡಬೇಕು ಎಂದು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ. ಈಗ ನಾವು ಆ ನಾಲ್ಕನೇ ಸೀಕ್ರೆಟ್ಗೆ ಬಂದಿದ್ದೇವೆ. ಇದು ಸ್ವಲ್ಪ ಡಾರ್ಕ್ ಆಗಿದೆ, ಆದರೆ ಇದುವೇ ಮೀನರಾಶಿಯವರ ಅತಿದೊಡ್ಡ ಬೆಳಕು ಕೂಡ. ಯಾಕೆ ಮೀನರಾಶಿಯವರು ವಾಸ್ತವದಿಂದ ಪಲಾಯನ ಮಾಡುತ್ತಾರೆ? ಇದರ ಹಿಂದಿನ ಆಳವಾದ ಆಧ್ಯಾತ್ಮಿಕ ಕಾರಣವೇನು? ಇದನ್ನು ತಿಳಿದರೆ ನಿಮ್ಮ ಜೀವನದ ಬಗ್ಗೆ ನಿಮಗಿರುವ ದೃಷ್ಟಿಕೋನವೇ ಬದಲಾಯಿಸಬಹುದು. ಸವಾಲು 4: ಪಲಾಯನವಾದ ಮತ್ತು ವ್ಯಸನಗಳು. ಮೀನರಾಶಿಯವರು ದುಃಖ ಮತ್ತು ಭಯವನ್ನು ಎದುರಿಸಲು ಕಷ್ಟಪಡುತ್ತಾರೆ. ವಾಸ್ತವ ಕಠಿಣವಾದಾಗ ಅವರು ಅದರಿಂದ ತಪ್ಪಿಸಿಕೊಳ್ಳ ಬಯಸುತ್ತಾರೆ. ಕೆಲವೊಮ್ಮೆ ಇದು ಅತಿಯಾದ ನಿದ್ದೆ, ಅತಿಯಾದ ಸಿನಿಮಾ ನೋಡುವುದು ಅಥವಾ ಮೂಲ ವಿಡಿಯೋದಲ್ಲಿ ಹೇಳಿದಂತೆ ಮದ್ಯಪಾನದಂತಹ ವ್ಯಸನಗಳಾಗಿರಬಹುದು. ಅವರಿಗೆ ಇಲ್ಲ ಎಂದು ಹೇಳಲು ಕಷ್ಟವಾಗುತ್ತದೆ ಮತ್ತು ಅವರು ಸುಲಭವಾಗಿ ಮಿತಿಮೀರುತ್ತಾರೆ. ನಿಗೂಢ ಕಾರಣ, the mystical Y. ಯಾಕೆ ಎಂದರೆ ನಿಮ್ಮ ಆತ್ಮವು ಒಂದು ಸ್ಪಾಂಜ್ ಇದ್ದ ಹಾಗೆ. ನೀವು ನಿಮ್ಮ ಸುತ್ತಮುತ್ತಲಿನ ಪ್ರತಿಯೊಬ್ಬರ ನೋವನ್ನು, ನಕಾರಾತ್ಮಕತೆಯನ್ನು, ನೆಗೆಟಿವಿಟಿಯನ್ನು ಸಂಪೂರ್ಣವಾಗಿ ಹೀರಿಕೊಳ್ಳುತ್ತೀರಿ. ಈ ಪ್ರಪಂಚದ ಶಬ್ದ, ಕೋಪ, ದುಃಖ ಇದೆಲ್ಲವನ್ನು ತಡೆಯುವ ಫಿಲ್ಟರ್ ನಿಮ್ಮಲ್ಲಿ ಇರುವುದಿಲ್ಲ. ಆ ಅತಿಯಾದ ಭಾರವನ್ನು ಇಳಿಸಲು, ನಿಮ್ಮ ಪ್ರಜ್ಞೆಯನ್ನು ಮಂಕಗೊಳಿಸಲು ನೀವು ಈ ಪಲಾಯನವಾದದ ದಾರಿಗಳನ್ನು ಹುಡುಕುತ್ತೀರಿ. ಇದು ಬದುಕುವ ಒಂದು ವಿಧಾನ ಅಷ್ಟೇ. ಪ್ರೇರಣಾತ್ಮಕ ಪರಿಹಾರ, the motivational how. ನಿಮ್ಮ ಈ ಸೂಕ್ಷ್ಮತೆಯನ್ನು ನೀವು ರಕ್ಷಿಸಿಕೊಳ್ಳಬೇಕು. 1. ಆಧ್ಯಾತ್ಮಿಕ ರಕ್ಷಣೆ, ಪ್ರೊಟೆಕ್ಟ್ your aura. ಪ್ರತಿದಿನ ಬೆಳಿಗ್ಗೆ ನನ್ನ ಸುತ್ತ ಒಂದು ಬಿಳಿಯ ಬೆಳಕಿನ ರಕ್ಷಣಾ ಕವಚ ಇದೆ, ಯಾವುದೇ ನಕಾರಾತ್ಮಕತೆ ನನ್ನನ್ನು ಪ್ರವೇಶಿಸುವುದಿಲ್ಲ ಎಂದು ಸಂಕಲ್ಪ ಮಾಡಿಕೊಳ್ಳಿ.
2. ಆರೋಗ್ಯಕರ Escapism. ತಪ್ಪಿಸಿಕೊಳ್ಳಲೇಬೇಕೇ? ಧ್ಯಾನ, ಸಂಗೀತ, ಪ್ರಕೃತಿಯಲ್ಲಿ ನಡಕೆ ಇಂತಹ ಆರೋಗ್ಯಕರ ದಾರಿಗಳನ್ನು ಆರಿಸಿಕೊಳ್ಳಿ. 3. ಭಾವನೆಗಳನ್ನು ಎದುರಿಸಿ. ನೋವಾದಾಗ ಅದನ್ನು ಮರೆಮಾಚಬೇಡಿ. ಅಳಬೇಕೇ? ಅತ್ತು ಬಿಡಿ. ಬರೆಯಬೇಕೇ? ಬರೆದು ಬಿಡಿ. ಭಾವನೆಗಳನ್ನು ಹೊರಹಾಕಿ, ಒಳಗೆ ಇಟ್ಟುಕೊಳ್ಳಬೇಡಿ. ಕೊನೆಯದಾಗಿ ಸವಾಲು 5, ಮಾತು ಕೊಟ್ಟು ಮರೆಯುವುದು. ಮೀನರಾಶಿಯವರು ದೊಡ್ಡ ದೊಡ್ಡ ಭರವಸೆಗಳನ್ನು, ಹ್ಯೂಜ್ ಪ್ರಾಮಿಸಸ್ ಅನ್ನು ನೀಡುತ್ತಾರೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಅಥವಾ ದಿನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಮರೆತುಬಿಡುತ್ತಾರೆ. ಇದು ಅವರ ಸುತ್ತಮುತ್ತಲಿನವರಿಗೆ ನಿರಾಸೆ ಉಂಟುಮಾಡುತ್ತದೆ. ಜನರು ಇವರನ್ನು ನಂಬಿಕೆಗೆ ಅರ್ಹರಲ್ಲ ಎಂದು ಭಾವಿಸಬಹುದು. ಆದರೆ ಇವರು ಉದ್ದೇಶಪೂರ್ವಕವಾಗಿ ಮೋಸ ಮಾಡುತ್ತಾರೆ. ನಿಗೂಢ ಕಾರಣ, the mystical Y. ಖಂಡಿತ ಇಲ್ಲ. ಕಾರಣ ಎಂದರೆ ಮೀನರಾಶಿಯವರು ಸಮಯವನ್ನು, ಟೈಮ್ ಅನ್ನು ಬೇರೆಯವರಿಗಿಂತ ಭಿನ್ನವಾಗಿ ನೋಡುತ್ತಾರೆ. ಇವರು ಜಲತತ್ವ, ಪ್ರವಾಹದಲ್ಲಿ ಬದುಕುತ್ತಾರೆ. ಅವರು ನಿಮಗೆ ಮಾತು ಕೊಟ್ಟ ಕ್ಷಣದಲ್ಲಿ ಆ ಮಾತು 100% ಸತ್ಯವಾಗಿತ್ತು. ಅವರ ಭಾವನೆ ಅಷ್ಟೇ ಪ್ರಾಮಾಣಿಕವಾಗಿತ್ತು. ಆದರೆ ಪ್ರವಾಹವು ಮುಂದಕ್ಕೆ ಹರಿತು, ಕ್ಷಣ ಬದಲಾಯಿತು, ಅವರ ಗಮನ ಬೇರೆಯೆಡೆಗೆ ಹೋಯಿತು. ಅವರು ಭೂತ, ಪಾಸ್ಟ್ ದಲ್ಲಿ ಕೊಟ್ಟ ಮಾತನ್ನು ಹಿಡಿದುಕೊಳ್ಳುವುದಿಲ್ಲ. ಅವರು ವರ್ತಮಾನ, ಪ್ರೆಸೆಂಟ್ ದಲ್ಲಿ ಬದುಕುತ್ತಾರೆ. ಇವರ ಮರೆವು ಇವರ ದ್ವೇಷವಲ್ಲ, ಇದು ಅವರ ಸ್ವಭಾವ. ಪ್ರೇರಣಾತ್ಮಕ.
ಪ್ರೇರಣಾದಾಯಕ ಪರಿಹಾರ, the motivational how. ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಸಿಗಬೇಕೆಂದ್ರೆ ಈ ಸಣ್ಣ ಬದಲಾವಣೆ ಮಾಡಿ. 1. ಮಾತು ಕಡಿಮೆ ಮಾಡಿ. ಖಂಡಿತ ಮಾಡುತ್ತೇನೆ ಎಂದು ಹೇಳುವ ಬದಲು ನನ್ನಿಂದ ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇನೆ ಎಂದು ಪ್ರಾಮಾಣಿಕವಾಗಿ ಹೇಳಿ. 2. ತಕ್ಷಣ ಬರೆದಿಡಿ. ಒಂದು ವೇಳೆ ಮಾತು ಕೊಟ್ಟರೆ ತಕ್ಷಣ ಅದನ್ನು ನಿಮ್ಮ ಫೋನಿನ ರಿಮೈಂಡರ್ನಲ್ಲಿ ಅಥವಾ ಒಂದು ಸಣ್ಣ ಪುಸ್ತಕದಲ್ಲಿ ಬರೆದಿಡಿ. ನಿಮ್ಮ ನೆನಪಿನ ಶಕ್ತಿಯನ್ನು ನಂಬಬೇಡಿ, ಸಿಸ್ಟಮ್ ಅನ್ನು ನಂಬಿ. 3. ಅಂಡರ್ ಪ್ರಾಮಿಸ್, ಓವರ್ ಡೆಲಿವರ್. ಅಂದ್ರೆ ಕಡಿಮೆ ಭರವಸೆ ನೀಡಿ, ಹೆಚ್ಚು ಕೆಲಸ ಮಾಡಿ ತೋರಿಸಿ. ಸ್ನೇಹಿತರೆ, ಈ 5 ಸವಾಲುಗಳು ಹಣದ ಗೊಂದಲ, ವಿಳಂಬ, ಹಗಲುಗನಸು, ಪಲಾಯನವಾದ ಮತ್ತು ಮರೆವು. ಇವು ಮೀನರಾಶಿಯವರ ಕೆಟ್ಟ ಗುಣಗಳಲ್ಲ, ಇವು ಅವರ ಆಳವಾದ ಗುಣಗಳ ನೆರಳಿನ ಶ್ಯಾಡೋ ಭಾಗ ಅಷ್ಟೇ. ಮೀನರಾಶಿಯವರೇ, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಹಗಲುಗನಸು ನಿಮ್ಮ ಸೃಜನಶೀಲತೆ, ನಿಮ್ಮ ಪಲಾಯನವಾದ ನಿಮ್ಮ ಆಧ್ಯಾತ್ಮಿಕತೆಯ ದಾರಿ. ನಿಮ್ಮ ಸೂಕ್ಷ್ಮತೆ ನಿಮ್ಮ ದೌರ್ಬಲ್ಯವಲ್ಲ, ಅದು ಈ ಜಗತ್ತಿಗೆ ಬೇಕಾದ ಕರುಣೆ, ಕಂಪ್ಯಾಷನ್. ಈ ಸವಾಲುಗಳನ್ನು ಒಪ್ಪಿಕೊಳ್ಳಿ, ಅವುಗಳ ಮೇಲೆ ಕೆಲಸ ಮಾಡಿ. ನೀವು ಈ ರಾಶಿಚಕ್ರದ ಕೊನೆಯ ರಾಶಿ. ನೀವು ಎಲ್ಲಾ 11 ರಾಶಿಗಳ ಜ್ಞಾನವನ್ನು, ನೋವನ್ನು ನಿಮ್ಮೊಳಗೆ ಹೊತ್ತಿದ್ದೀರಿ. ನಿಮ್ಮನ್ನು ನೀವು ಪ್ರೀತಿಸಿ, ಜಗತ್ತು ನಿಮ್ಮನ್ನು ತಾನಾಗಿಯೇ ಪ್ರೀತಿಸುತ್ತದೆ.
ಇಂದಿನ ಈ ವಿಶ್ಲೇಷಣೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಮೀನರಾಶಿಯವರಾಗಿದ್ದರೆ ಈ ಮಾತುಗಳು ನಿಮಗೆ ಎಷ್ಟು ಸತ್ಯವೆನಿಸಿತು? ಕಮೆಂಟ್ ಮಾಡಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಆಳವಾದ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮ ಗಾರ್ಗಿ ಮತ್ತೆ ಸಿಗ್ತೀನಿ.